ನನಗೆ ನಂಬಿಕೆ ಇದೆ, ನೀವು ವಿಡಿಯೋನ ಕ್ಲಿಕ್ ಮಾಡಿದ್ದೀರಿ ಅಂದ್ರೆ ಟಾಪ್ ಒನ್ ಪರ್ಸೆಂಟ್ ಜನರಲ್ಲಿ ಬರಬೇಕಂದುಕೊಂಡಿದ್ದೀರಾ. ಈ ವಿಡಿಯೋ ನೋಡಿದ ಮೇಲೆ ಹೊಸ ವ್ಯಕ್ತಿಯಾಗಿ ಸೃಷ್ಟಿಯಾಗಬೇಕು. ನಿನ್ನ ಗುರಿಗಳನ್ನು ಸಾಧಿಸಲು ದಿನಗಳು ನಿನಗಾಗಿ ಕಾದು ಕುಳಿತಿವೆ. ಆದರೆ ನೀನು ಇಲ್ಲಿ ಏನ್ ಮಾಡ್ತಿದ್ದೀಯ ಅಂತ ಹೇಳಿ ಗೊತ್ತಾ? ಮೊಬೈಲ್, ಸೋಷಿಯಲ್ ಮೀಡಿಯಾ ಎಂದುಕೊಂಡು ನಿನ್ನ ಜೀವನದ ಅಂತ್ಯವನ್ನು ನೀನೇ ಎಳೆದುಕೊಳ್ಳುತ್ತಿರುವೆ. ಇವತ್ತು ಮಾಡ್ತೀನಿ, ನಾಳೆ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ತೀಯ. ಆದರೆ ದಿನಗಳು, ತಿಂಗಳುಗಳು, ವರ್ಷಗಳು ಕಳೆಯುತ್ತಾ ಹೋಗ್ತವೆ. ಆದರೆ ಇನ್ನೂ ನೀನು ಕೈಕಟ್ಟೆ ಕುಳಿತಿರುವೆ. ನಿನ್ನ ಕನಸುಗಳು ದೊಡ್ಡದಾಗಿವೆ, ಅದನ್ನು ಸಾಧಿಸುವ ಆಸೆ ಕೂಡ ನಿನಗಿದೆ. ನೀನು ಅಂದುಕೊಂಡ ಹಾಗೆ ನಿನ್ನ ಎಲ್ಲಾ ಗುರಿಗಳನ್ನು ಸಾಧನೆ ಮಾಡಬಹುದು. ಆದರೆ ನಿನ್ನೊಳಗಿರುವ ಒಬ್ಬ ರಾಕ್ಷಸನನ್ನು ಬಡಿದು ಎಬ್ಬಿಸುವವರೆಗೂ ಅದು ಸಾಧ್ಯವಿಲ್ಲ. ಈ ಗೋಡೆಗಳನ್ನು ದಾಟಿ ನಿನ್ನ ಕನಸುಗಳನ್ನು ಹರಿಯಲು ಬಯಸಿದರೆ ಈ ವಿಡಿಯೋವನ್ನು ಒಂದು ಕ್ಷಣವೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಯಾಕೆಂದ್ರೆ ಈ ವಿಡಿಯೋ ನಿಮ್ಮ ಜೀವನದ ಶೈಲಿಯನ್ನೇ ಬದಲಾಯಿಸಬಹುದು. ಕೇವಲ ಇಪ್ಪತ್ತೊಂದು ದಿನಗಳು ಸಾಕು ನಿನ್ನಲ್ಲಿರುವ ಹೊಸ ವ್ಯಕ್ತಿಯನ್ನು ಹುಟ್ಟು ಹಾಕಲಿಕ್ಕೆ. ಈ ಇಪ್ಪತ್ತೊಂದು ದಿನದಲ್ಲಿ ನೀನು ಸಾಧಿಸುವ ಈ ಐದು ಸೂತ್ರಗಳು ಈ ರೀತಿಯಾಗಿರುತ್ತವೆ. ನಂಬರ್ ಫೈವ್, ಆಲಕ್ಷ್ಯಗಳಿಗೆ ಗುಡ್ ಬೈ ಹೇಳು. ಗೆಳೆಯ, ಇದು ಇಪ್ಪತ್ತೊಂದು ದಿನಗಳ ಕಾಲಾವಧಿ ಕೇವಲ ಒಂದು ಟಾಸ್ಕ್ ಅಲ್ಲ, ಇದು ಗೆಲ್ಲಲೇಬೇಕಾದ ಯುದ್ಧವಾಗಿದೆ. ಮೊದಲನೆಯ ಕೆಲಸವೇನೆಂದರೆ ಎಲ್ಲ ಆಲಕ್ಷ್ಯಗಳಿಗೆ ಗುಡ್ ಬೈ ಹೇಳುವುದು. ಮೊಬೈಲ್ ಬಳಕೆಯನ್ನು ಸಂಪೂರ್ಣವಾಗಿ ಕಡಿಮೆ ಮಾಡುವುದು. ಅಂದರೆ ತುರ್ತು ಅಗತ್ಯವಿದ್ದಾಗ ಮಾತ್ರ ಅದನ್ನು ಬಳಸಿ. ಅದಕ್ಕೂ ಮೊದಲು ಸೋಷಿಯಲ್ ಮೀಡಿಯಾ ಎಂಬ ಭೂತದಿಂದ ದೂರವಿರಬೇಕು. ನನಗೆ ಗೊತ್ತು, ಇದು ಬಿಡುವುದು ಅಷ್ಟು ಸುಲಭವಲ್ಲ ಅಂತೇಳಿ. ಹೀಗೆ ಮತ್ತೆ ನಿಮ್ಮ ಕೈ ಮೊಬೈಲ್ ಕಡೆಗೆ ಹೋಗಬಹುದು. ಆದರೆ ಇದನ್ನು ಬಿಡುವುದು ಕೇವಲ ನಿಮ್ಮ ಇಚ್ಛಾಶಕ್ತಿಯಿಂದ ಮಾತ್ರ ಸಾಧ್ಯ. ಕೇವಲ ಇಪ್ಪತ್ತೊಂದು ದಿನ ಹೀಗೆ ಮಾಡಿ, ನಂತರ ಫಲಿತಾಂಶ ನೋಡಿ ನೀವೇ ಬೆರಗಾಗುತ್ತೀರಾ. ನಂಬರ್ ಫೋರ್, ಬೆಳಿಗ್ಗೆ ನಾಲ್ಕು ಗಂಟೆಗೆ ಏಳುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಸಾಧಕರ ಚರಿತ್ರೆಯನ್ನು ನೋಡ್ತಾ ಹೋದ್ರೆ ಅವರ ಮೊದಲ ರೊಟೀನ್ ಇರ್ತದೆ ಬೆಳಿಗ್ಗೆ ನಾಲ್ಕು ಗಂಟೆಗೆ ಹೇಳುವುದು. ಹಿಂದೂ ಗ್ರಂಥಗಳ ಪ್ರಕಾರ ಈ ಸಮಯವನ್ನು ಬ್ರಾಹ್ಮಿ ಮುಹೂರ್ತ ಎಂದು ವಿವರಿಸಲಾಗಿದೆ. ಸಾಕ್ಷಾತ್ ದೇವಾನು ದೇವತೆಗಳೇ ನಿನ್ನ ಗುರಿಯನ್ನು ಸಾಧಿಸಲು ಆಶೀರ್ವದಿಸುತ್ತಿರುತ್ತಾರೆ ಈ ಸಮಯದಲ್ಲಿ. ಚಳಿಗಾಲದ ವಾತಾವರಣದಲ್ಲಿ ಬೆಚ್ಚಗಿನ ಹಾಸಿಗೆಯಿಂದ ಹೊರಬರಲು ಸಾಧ್ಯವಾಗುವುದಿಲ್ಲ, ಮನಸ್ಸು ಕೂಡ ಒಪ್ಪುವುದಿಲ್ಲ. ಆದರೆ ನೀನು ಜ್ವಾಲಾಮುಖಿಯಿಂದ ಹಠವನ್ನು ಹೊಂದಿದರೆ ಮಾತ್ರ ಅದು ನಿನ್ನಿಂದ ಸಾಧ್ಯವಾಗ್ತದೆ. ಈ ಇಪ್ಪತ್ತೊಂದು ದಿನದ ಪ್ರಯಾಣದಲ್ಲಿ ಯಾವುದೇ ಮನಸ್ಥಿತಿಯಲ್ಲೂ ಪ್ರತಿದಿನ ಬೆಳಿಗ್ಗೆ ನಾಲ್ಕು ಗಂಟೆಗೆ ಹೇಳುವುದನ್ನು ಅಭ್ಯಾಸ ಮಾಡಿಕೋ. ನಿನಗೆ ನೀನೇ ಒಪ್ಪಂದ ಮಾಡಿಕೋ. ನಂಬರ್ ತ್ರೀ, ನಿನ್ನ ಗುರಿಗಳನ್ನು ಒಂದು ಕಡೆ ಬರೆದಿಟ್ಟುಕೋ. ಗುರಿ ಇಲ್ಲದ ಜೀವನ ಸ್ಟೇರಿಂಗ್ ಇಲ್ಲದ ಕಾರಿನಂತೆ, ಅದು ಎಲ್ಲೋ ಹೋಗ್ತದೋ ಗೊತ್ತಿಲ್ಲ. ಗುರಿ ಇಡುವುದು ಅಂದ್ರೆ ಅದು ನಿನ್ನ ಕನಸಿಗೆ ವಿಳಾಸ ಕೊಡುವುದು. ಆ ಗುರಿ ನಿನ್ನ ದಿಕ್ಕನ್ನೇ ಬದಲಾಯಿಸುತ್ತದೆ. ನೀನು ಬರೆದಿಟ್ಟ ಗುರಿಗಳು ದಿನನಿತ್ಯ ನೋಡ್ತಾ ಹೋದ್ರೆ ನಿನ್ನ ಮೆದುಳು, ನಿನ್ನ ದೇಹ, ನಿನ್ನ ಸಮಯ ಇವೆಲ್ಲವೂ ಅದಕ್ಕೆ ಕೆಲಸ ಮಾಡಲು ಶುರು ಮಾಡ್ತವೆ. ಗುರಿ ಇಲ್ಲದವರು ಪರಿಸ್ಥಿತಿಯನ್ನು ಅನುಸರಿಸಿದರೆ ಗುರಿ ಉಳ್ಳವರು ಆ ಪರಿಸ್ಥಿತಿಯನ್ನು ಬದಲಾಯಿಸುವ ಶಕ್ತಿ ಆತನಿಗಿರುತ್ತದೆ. ನೀನು ಐದು ವರ್ಷದ ನಂತರ ಎಲ್ಲಿರಬೇಕೆಂದು ಇವತ್ತೇ ಈ ಕ್ಷಣವೇ ತೀರ್ಮಾನ ಮಾಡು. ಪೆನ್ನು ಕಾಗದ ತೆಗೆದುಕೋ, ನಿನ್ನ ಗುರಿಗಳನ್ನು ಅದರ ಮೇಲೆ ಬರಿ. ಅಕ್ಷರಗಳು ದೊಡ್ಡದಾಗಿರಲಿ, ಪ್ರತಿ ದಿನ ಅದನ್ನು ನೋಡು. ಯಾಕೆಂದ್ರೆ ನಿನ್ನ ಗುರಿ ನಿನ್ನನ್ನು ನೆನಪಿಸುತ್ತಾ ಇರಬೇಕು. ನೀನು ಸೋಲ್ಬಾರ್ದು, ಗೆಲ್ಲಲೇಬೇಕೆಂಬ ಅನಿವಾರ್ಯತೆ ನಿನಗುಂಟಾಗಬೇಕು. ನಂಬರ್ ಟು, ನೀನು ದಿನವೂ ನೂರಾರು ಜನರ ಜೊತೆ ಮಾತಾಡ್ತೀಯ, ಆದರೆ ನಿನ್ನ ಜೀವನ ಬದಲಾಯಿಸುವ ಶಕ್ತಿ ಇರುವ ಒಬ್ಬ ವ್ಯಕ್ತಿಯ ಜೊತೆ ಮಾತಾಡ್ತಾ ಇದೀಯಾ. ಅದು ಯಾರು ಗೊತ್ತಾ? ಅದು ನೀನೇ. ಪ್ರತಿದಿನ ನೀನು ಬೆಳಿಗ್ಗೆ ಎದ್ದ ತಕ್ಷಣ ಈ ಮಾತನ್ನು ಹೇಳಲೇಬೇಕು, ನಾನು ಮಾಡ್ತೇನೆ, ಅದು ನನ್ನ ಕೈಲಿ ಆಗ್ತದೆ, ಅದನ್ನು ಮಾಡಿಯೇ ತೀರ್ತೀನಿ ಅನ್ನುವಂಥ ಮಾತುಗಳು ನಿನ್ನ ಕಿವಿಯ ಮೇಲೆ ಪ್ರತಿದಿನ ಕೇಳಬೇಕು. ನಂಬರ್ ಒನ್, ಒಬ್ಬಂಟಿಯಾಗು. ಒಬ್ಬಂಟಿಯಾಗಿರುವುದು ಅಂದ್ರೆ ನಿನ್ನೊಳಗಿನ ಒಬ್ಬ ಯೋಧನನ್ನು ಹುಟ್ಟುಹಾಕುವುದು. ಈ ಸಮಯದಲ್ಲಿ ನಿನ್ನ ಹೃದಯದ ನಿಜವಾದ ಧ್ವನಿ ಕೇಳುವ ಕ್ಷಣವಾಗಿದೆ. ನೀನು ಒಬ್ಬಂಟಿಯಾಗಿರುವಾಗ ನಿನ್ನ ಕನಸುಗಳ ಜೊತೆ ನೀನು ಮಾತನಾಡಬಹುದು, ನಿನ್ನ ಭಯಗಳನ್ನು ಎದುರಿಸಬಹುದು, ನಿನ್ನೊಳಗಿರುವ ಒಂದು ಆತ್ಮಶಕ್ತಿಯನ್ನು ಎಚ್ಚರಗೊಳಿಸಬಹುದು. ಪ್ರತಿಯೊಬ್ಬ ಚಾಂಪಿಯನ್, ಪ್ರತಿಯೊಬ್ಬ ನಾಯಕ, ಪ್ರತಿಯೊಬ್ಬ ಕ್ರಿಯೇಟರ್ ಕೂಡ ಒಂದು ಸಮಯದಲ್ಲಿ ಒಬ್ಬಂಟಿಯಾಗಿದ್ದ. ಯಾಕೆ ಗೊತ್ತಾ? ತಮ್ಮನ್ನು ತಾನು ತಯಾರಿಸಲು. ಜಗತ್ತು ಏನೇ ಎಂದ್ರು ಯೋಚನೆ ಮಾಡದಿರಿ. ಯಾಕಂದ್ರೆ ನೀನು ಗೆದ್ದಾಗ ಶಬಾಷ್ ಅಂತಾರೆ, ನೀನು ಏನಾದರೂ ಸೋತ್ರೆ ಇವನಿಗೆ ಅದು ಆಗ್ಬೇಕು ಅಂತಂತಾರೆ. ಹಾಗಾಗಿ ಕಾಲ ಕಾಲಕ್ಕೆ ಜನರಿಂದ ದೂರ ಹೋಗಿ ನಿನ್ನೊಳಗಿರುವ ಯೋಧನನ್ನು ನಿರ್ಮಿಸಿ. ಏಕೆಂದರೆ ನೀನು ನಿನ್ನ ಜೊತೆ ಆಗಿದ್ದರೆ ಜಗತ್ತಿನ ಜೊತೆ ಹೋರಾಡುವುದು ಸುಲಭ. ಇಪ್ಪತ್ತೊಂದು ದಿನದ ಚಾಲೆಂಜ್ ಐದು ವರ್ಷದವರೆಗೆ ಮುಂದುವರಿಸಿದ್ದೇ ಆದರೆ ನಿನ್ನ ಬದುಕು ಈ ರೀತಿ ಆಗುವುದು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಬರುವವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.